ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮತ್ತೊಂದು ಹೊಸ ವಿಷಯದ ಬಗ್ಗೆ ನೋಡೋಣ. ಅದೇ ಇಸ್ರೇಲ್ ಮಾದರಿ ಕೃಷಿ ಅಂದರೆ ಏನು, ಅಲ್ಲಿನ ಜನ ಕೃಷಿಯಲ್ಲಿ ಅಷ್ಟೊಂದು ಪ್ರಾಬಲ್ಯ ಸಾಧಿಸಿರೋದಕ್ಕೆ ಕಾರಣ ಏನು, ಇಲ್ಲಿ ಎಂಥ ಕೃಷಿ ಪದ್ಧತಿಗಳು ಹಾಗೆ ಟೆಕ್ನಾಲಜಿಗಳನ್ನು agriculture ಒಳಗಡೆ ಯೂಸ್ ಮಾಡಲಾಗುತ್ತದೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇಸ್ರೇಲ್ ಒಂದು ಜಗತ್ತಿನಲ್ಲಿ ಪುಟ್ಟ ರಾಷ್ಟ್ರ ಆದರೂ ಕೂಡ ಕೃಷಿಯಲ್ಲಿ ಇದು ಮಾಡಿದಂಥ ಸಾಧನೆ ಅಂತೂ ಸಾಮಾನ್ಯ ಏನಲ್ಲ. ಇಲ್ಲಿನ ಕೃಷಿ ಪದ್ಧತಿ, ಅತ್ಯಾಧುನಿಕ ತಂತ್ರಜ್ಞಾನದ ಬಳಕೆ, ಕೃಷಿ ಉತ್ಪನ್ನಗಳ ಗುಣಮಟ್ಟ ಹಾಗೂ ಅವುಗಳ ಸಂಸ್ಕರಣೆ, ಮಾರುಕಟ್ಟೆ, ಹೀಗೆ ಎಲ್ಲ ವಿಷಯಗಳಲ್ಲೂ ಇಸ್ರೇಲ್ ಉತ್ತಮ ಹೆಸರನ್ನು ಗಳಿಸಿದೆ. ಜಗತ್ತಿನಲ್ಲಿ ಅತ್ಯಂತ ಪುಟ್ಟ ರಾಷ್ಟ್ರವಾಗಿರುವಂತಹ ಇಸ್ರೇಲ್ ತನ್ನ ಒಟ್ಟು ವಿಸ್ತೀರ್ಣದಲ್ಲಿ 20% ಮಾತ್ರ ಕೃಷಿ ಯೋಗ್ಯ ಭೂಮಿಯನ್ನು ಹೊಂದಿದೆ. ಉಳಿದಂತಹ ಬಹುತೇಕ ಎಲ್ಲ ಭೂಮಿ ಮರಳುಗಾಡು ಅಂತ ಹೇಳ್ಬೋದು. ಇಲ್ಲಿ ಸಾಕಷ್ಟು ನೀರಿನ ಲಭ್ಯತೆ ಇಲ್ದಿದ್ರೂ ಸಹ ಈ ರಾಷ್ಟ್ರ ಕೃಷಿಯಲ್ಲಿ ಸಾಧಿಸಿರುವಂತಹ ಅಭೂತಪೂರ್ವ ಯಶಸ್ಸು ಮಾತ್ರ ಜಗತ್ತಿನ ಎಷ್ಟೋ ರಾಷ್ಟ್ರಗಳಿಗೆ ಮಾದರಿ ಅಂತ ಹೇಳ್ಬೋದು. ನೀರಿನ ಕೊರತೆ ಮತ್ತು ಅನಾನುಕೂಲ ಹವಾಮಾನ ಪರಿಸ್ಥಿತಿಯಲ್ಲೂ ಇಸ್ರೇಲಿನ ಇಳುವರಿ ಗರಿಷ್ಠ ಮಟ್ಟದಲ್ಲಿದ್ದು ಕೃಷಿ ತಂತ್ರಜ್ಞಾನದಲ್ಲಿ ಜಾಗತಿಕ ನಾಯಕ ಅಂತಾನೆ ಹೆಸರನ್ನ ಪಡೆದುಕೊಂಡಿದೆ. ಅಲ್ಲದೆ ಹೈನುಗಾರಿಕೆ ವಿಷಯದಲ್ಲೂ ಸಹ ಇತರೆ ರಾಷ್ಟ್ರಗಳಿಗಿಂತ ಇಸ್ರೇಲ್ ಬಹಳಷ್ಟು ಮುಂದೆ ಇದೆ. ಇಂತಹ ವೈಶಿಷ್ಟ್ಯಪೂರ್ಣ ತಂತ್ರಜ್ಞಾನದ ಕೃಷಿಯಿಂದ ಜಗತ್ತನ್ನ ನಿಬ್ಬೆರಗಾಗಿಸುವಂತೆ ಮಾಡಿದಂತಹ ಇಸ್ರೇಲ್ ನಮ್ಮ ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆಗಳಷ್ಟು ಮಾತ್ರ ವಿಸ್ತೀರ್ಣವನ್ನು ಹೊಂದಿದೆ. ಅಂದರೆ ನಮ್ಮ ರಾಜ್ಯದ 10% ಅಂತ ತಿಳ್ಕೊಬೋದು. ಇಸ್ರೇಲಿನ ಎಲ್ಲ ಜನ ಕೃಷಿ ಬದುಕನ್ನು ಅವಲಂಬಿಸಿಲ್ಲ. ಕೈಗಾರಿಕೆಯೂ ಸಹ ಅಲ್ಲಿನ ಆರ್ಥಿಕ ಚಟುವಟಿಕೆಗಳಲ್ಲಿ ಒಂದಾಗಿದೆ. ಅಮೇರಿಕದಂತೆಯೇ ಇಸ್ರೇಲ್ನಲ್ಲೂ ಕೂಡ ಕೃಷಿಯಲ್ಲಿ ತೊಡಗಿಸಿಕೊಂಡವರ ಸಂಖ್ಯೆ ಅತಿ ಕಡಿಮೆ ಅಂತ ಹೇಳ್ಬೋದು. ಆದರೂ ಇಸ್ರೇಲ್ ಕೃಷಿಯಲ್ಲಿ ಮುಂದೆ ಬಂದಿದ್ದು ಹೇಗೆ, ಇಲ್ಲಿನ ಯಾವ ಟೆಕ್ನಾಲಜಿಯನ್ನು ಕೃಷಿಯಲ್ಲಿ ಬಳಸ್ತಾರೆ ಅಂತ ಡೀಟೇಲ್ ಆಗಿ ನೋಡೋಣ. ಇಸ್ರೇಲ್ನಲ್ಲಿನ ಕೃಷಿಯನ್ನು ಮುಖ್ಯವಾಗಿ ಎರಡು ರೀತಿಯಲ್ಲಿ ನಡೆಸಲಾಗುತ್ತದೆ. ಮೊದಲನೆಯದು ಕಿಬುಟ್ಜ್ ಅಂತ. ಈ ಕೃಷಿ ವಿಧಾನ ಮುಖ್ಯವಾಗಿ ಸಾಮುದಾಯಿಕ ಕಲ್ಪನೆಯದ್ದಾಗಿದೆ. ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಕೃಷಿಯಲ್ಲಿ ತೊಡಗಿಸಿಕೊಳ್ತಾರೆ. ಇದರಿಂದ ಕೃಷಿಯಲ್ಲಿನ ಖರ್ಚು ವೆಚ್ಚ ಒಬ್ಬ ರೈತನ ಮೇಲೆ ಬೀಳುವುದಿಲ್ಲ. ಆದ್ದರಿಂದನೇ ಅಲ್ಲಿನ ರೈತ ಸಾಲದ ಹೊರೆಯಿಂದ ಸಂಪೂರ್ಣವಾಗಿ ಮುಕ್ತನಾಗಿರ್ತಾನೆ ಅಂತ ಹೇಳ್ಬೋದು.
ಇನ್ನು ಎರಡನೆಯದ್ದು ಮೊಶಾವ್ ಅಥವಾ ಚಲನೆಯ ವಿಧಾನ. ಅಂದರೆ ಒಂದು ಕುಟುಂಬವು ತನ್ನ ಸ್ವಂತ ಭೂಮಿಯಲ್ಲಿ ತಮಗೆ ಬೇಕಾದಂಥ ಬೆಳೆಗಳನ್ನು ಬೆಳೆಯುತ್ತಾರೆ. ಇತ್ತೀಚೆಗೆ ನಾವು ನೋಡ್ತಾ ಇರುವಂಥ ಹಸಿರು ಮನೆ ಕೃಷಿಯಾಗಲಿ, ಹನಿ ನೀರಾವರಿ ಪದ್ಧತಿಗಳೆಲ್ಲ ಇಸ್ರೇಲಿನ ಕೊಡುಗೆ ಅಂತ ಹೇಳ್ಬೋದು. ಹಸಿರು ಮನೆಯಲ್ಲಿ ಬೆಳೆಯಲಾಗುವಂತಹ ತರಕಾರಿಗಳಾಗಲಿ ಹಾಗೆ ಹೂಗಳಾಗಲಿ ಇವೆಲ್ಲ ಇಸ್ರೇಲಿನ ಪ್ರಮುಖ ಬೆಳೆಗಳಾಗಿವೆ. ಇನ್ನು ಮೂರನೇ ವಿಧಾನ ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ಕೃಷಿ ಮಾಡೋದು ಆಗಿದೆ. ಇಲ್ಲಿನ ಜನ ಪರ್ಫೆಕ್ಟ್ ಹವಾಮಾನಗಳಿಗೆ ವೇಟ್ ಮಾಡದೆ ತಮಗೆ ಬೇಕಾದಂಥ ವಾತಾವರಣವನ್ನು ಕ್ರಿಯೇಟ್ ಮಾಡಿ ಎಲ್ಲ ತರಹದ ಬೆಳೆಗಳನ್ನು ಬೆಳೆಯುತ್ತಾರೆ. ಅಲ್ಲದೆ ಕಂಪ್ಯೂಟರೈಸ್ಡ್ ಸಿಸ್ಟಮನ್ನು ಬಳಕೆ ಮಾಡಿ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿಯನ್ನು ಮಾನಿಟರ್ ಮಾಡಲಾಗುತ್ತದೆ. ಅಂದರೆ ಇದೊಂದು ಕಂಪ್ಯೂಟರ್ ಬೇಸ್ಡ್ ಸಿಸ್ಟಮ್ ಆಗಿದ್ದು, ಕೃಷಿಯಲ್ಲಿ ಬಳಕೆ ಮಾಡುವಂತಹ ಪೈಪ್ಗಳಲ್ಲಿ ಏನೇ ದೋಷ ಉಂಟಾದರೂ ತಕ್ಷಣ ಅಲರ್ಟ್ ಮೆಸೇಜನ್ನು ನೀಡುತ್ತದೆ. ಇನ್ನೊಂದು ಪ್ಲಾಸ್ಟಿಕ್ ಟನೆಲ್ಗಳ ಬಳಕೆ. ಅಂದರೆ ಇದೊಂದು ರೀತಿಯ ಕೃಷಿ ವಿಧಾನ ಅಂತ ಹೇಳ್ಬೋದು. ಇಲ್ಲಿ ಬೆಳೆದಂತಹ ಬೆಳೆಗಳು ತಮಗೆ ಬೇಕಾದಂತಹ ನೀರನ್ನು ಮಾತ್ರ ಸಮರ್ಥವಾಗಿ ಬಳಸಿಕೊಳ್ಳುತ್ತವೆ. ಇದರಿಂದ ನೀರನ್ನ ಕೂಡ ಉಳಿಸಬಹುದು. ಇಸ್ರೇಲ್ ಅಂತ ದೇಶದಲ್ಲಿ ಹಾಗೆ ನೀರಿನ ಪ್ರಮಾಣ ಕಡಿಮೆ ಇರುವಂತಹ ಇಲ್ಲಿನ ಪರಿಸ್ಥಿತಿಗೆ ಇದೊಂದು ಉತ್ತಮ ಕೃಷಿ ಯೋಜನೆ ಅಂತಾನೆ ಹೇಳ್ಬೋದು. ಹೀಗೆ ತಮ್ಮ ದೇಶಕ್ಕೆ ಬೇಕಾದಂಥ 0.75% ಆಹಾರ ಬೆಳೆಗಳನ್ನು ಇಸ್ರೇಲ್ನಲ್ಲಿಯೇ ಬೆಳೆಯಲಾಗುತ್ತದೆ. 1948ರಲ್ಲಿ ಇಸ್ರೇಲ್ಗೆ ಸ್ವತಂತ್ರ ಬಂದ ನಂತರ ಒಟ್ಟು ಸಾಗುವಳಿ ಪ್ರದೇಶ 4,08,000 ಎಕರೆಯಿಂದ 10,70,000 ಎಕರೆವರೆಗೆ ಏರಿಕೆಯಾಗಿದೆ. ಅಂದರೆ ಕೃಷಿ ಉತ್ಪಾದನೆಯಲ್ಲಿ 16 ಪಟ್ಟು ಹೆಚ್ಚು ಆದಂತಾಯಿತು. ಅದೇ ರೀತಿ ಇಸ್ರೇಲ್ ಎಷ್ಟೋ ಮಿಲಿಯನ್ ಡಾಲರ್ಗಳಷ್ಟು ಕೃಷಿ ಉತ್ಪನ್ನವನ್ನು ಸಹ ಬೇರೆ ದೇಶಗಳಿಗೆ ರಫ್ತನ್ನು ಮಾಡ್ತಾ ಇದೆ. ಇಂತಹ ಮುಂದುವರೆದ ಕೃಷಿ ಮಾದರಿಯನ್ನು ನಮ್ಮ ದೇಶದಲ್ಲೂ ಕೂಡ ಯೂಸ್ ಮಾಡಿ ಕೃಷಿ ಉತ್ಪನ್ನಗಳನ್ನು ಹಾಗೆ ಅವುಗಳ ಇಳುವರಿಯನ್ನು ಕೂಡ ಸುಧಾರಣೆ ಮಾಡಬಹುದು. ಹಾಗೆ ಇದ್ರ ಜೊತೆಗೆ ಬೆಳೆದಂತಹ ಬೆಳೆಗೆ ಬೆಂಬಲ ಬೆಲೆ ಕೂಡ ಅವಶ್ಯಕ ಅಂತ ಹೇಳ್ಬೋದು. ಇದಿಷ್ಟು ಇಸ್ರೇಲ್ ಮಾದರಿಯ ಕೃಷಿ ಬಗೆಗಿನ ಚಿಕ್ಕ ವಿವರಣೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಚಾರಗಳ ಬಗ್ಗೆ ನೋಡೋಣ. ಧನ್ಯವಾದಗಳು.